kitty ಹಾಗೆ ನೋಡ್ತೀಯಲ್ಲ ನಮ್ದು ಒಂದು ಭಾಗದ ಮೇಲೆ ಕಣ್ಣುಂಟೆ ಸತ್ಯವಾಗಿ ಹಾಗಿದ್ರೆ ಇವನ್ ನೋಡಿದ್ರೆ ಯಾವ ಬಲ ವಾಕ್ಯದ ಸತ್ತಿಯಲ್ಲಿದ್ದ ಬತ್ತವಳು ಯಾರು ಹಾಕಿರಬಹುದು ಅವ್ರು ಆಗಿರ್ಬೋದು ಏ ವಿಜಯ ಸುಳ್ಳಲ್ಲ ಲಾಯ ಇರಲಿ ಆ ಇವೆಲ್ಲಾ ಪಡೆ ಬರ್ತಾ ಮಾತಾಕ್ ಇದ್ರು ಚಂದ ಇವಳ ಅಮ್ಮ ಎಷ್ಟು ಚಂದ ಇರ್ಬೋದು ಒಡಿಯಾ ಹೌದು ನನ್ನ ವಿಚಾರ ಅಲ್ಲ ಇವಳ ಕಡೆಗೆ ನಿನ್ನ ವಿಚಾರ ಅಮ್ಮನ ಕಡೆ ಅಲ್ಲ ಅಮ್ಮ ಚಂದ ಇವಳಿಗೆ ಮೂವತ್ತು ಮೂವತ್ತೈದು ಆಯ್ತು ಅವ್ರಿಗೆ ಒಂದು ಅಮ್ಮನಿಗೆ ಒಂದು ಎಪ್ಪತ್ತ ಎಪ್ಪತ್ತೈದು ಆಯ್ತು ಹೌದು ನಾವು ಕಪ್ರ ವ್ಯವಸ್ಥೆ ಹಿಡ್ಕೊಂಡು ಮತ್ತೆ ಅದಲ್ಲ ಒಡಿಯಾ ಇವಳು ಚಂದ ಇರ್ಬೇಕು ಅನ್ನುವ ನನ್ನ ಅಮ್ಮನೂ ಅಷ್ಟೇ ಚಂದ ಇರ್ಬೇಕು ಅನ್ನುವುದು ಒಂದು ವಿಚಾರ ಬಿಡಿ ತಂದೆ ತಾತ ಪ್ರತೀಕವಾಗಿ ಹುಟ್ಟುವ ಮಕ್ಕಳು ಅಲ್ವಾ ಆರು ಉದಾಹರಣೆ ಉದಾ ಮಿರ್ಜಿ ನೋಡುವಾಗ ಒಂದು ರತಿಯ ತಾತ ಪ್ರತೀಕವಾಗಿ ಹುಟ್ಟುವ ಮಕ್ಕಳು ಅಲ್ವಾ ಆರು ದಾಳಿ ಉದಾ ಮಿರ್ಜಿ ಯಾರಾಗಬಹುದು ಯಾರಿ ನೋಡುವಾಗ ಒಂದು ರತಿಯ ಸೌಂದ

ಏನು ಇರ್ಲಿಕ್ಕಿಲ್ಲ ಅಂದ್ರೆ ಕಾರಣ ಏನು ಅವಳ ಮೇಳದಲ್ಲಿ ಕಾಮದೇವ ಕಾಮದೇವ್ ಬಿಡ್ಲಿಕ್ಕಿಲ್ಲ ಅವನ ಮೇಳದಲ್ಲಿ ಇದ್ ಹಾಗಾದ್ರೆ ಹಾಗಿದ್ರೆ ಸುರಂಗ್ ತವಳ ಹಬ್ಬ ಇರಬಹುದಾ ಖಂಡಿತ ಸಾಧ್ಯತೆ ಇಲ್ಲ ಹಾಗೆ ಇವಳು ಕಣ್ಣು ಮುಚ್ಚಿದ್ದು ಬಿಡುವುದೇ ಕಡಿಮೆ ಅವರು ಅಂತ ಕೇಳಿದ್ದೇವೆ ನಾವು ಹೌದು ಇದ್ ನೋಡುದ್ಬಿಡ್ತಾಳೆ ಆ ರಸ್ತೆದಲ್ಲಿ ಇಂಥ ರೂಪ ಇರ್ಲಿ ಚೋಲಿಸಿದ್ರಲ್ಲ ವಿಜಯ ಯಾವಳು ಅವಳ ಇವಳು ಹ ಅವಳು ಹ ಯಾರವಳು ಯಾವಳು ದೇವಕೋಧಿ ಹ ಒಂದು ಸಮಯದಲ್ಲಿ ಹಾ ನಾವಿಬ್ಬರು ಸ್ವಯುವ ಸ್ವಯವ ಭೇದ ಹಾ ಅಸಾಧ್ಯವಾಗಿ ಹೋಯಿತು ನೀರಾವರಣ ಸುಂದರಿಯಾಗಿ ಬಂದಿತ್ತು ಸೌಂದರ್ಯ ಸಾಗರದ ಆಕಾರವೇ ತಾಳಿ ಬಂದಿರಬಹುದು ಎಂದು ಭಾವಿಸಿದ್ದೆ ನನ್ನ ಭಾವನೆಗೆ ಪರಿಪಾತ ಪ್ರಯತ್ನ ಫಲ ಕೊಡದೆ ಹೋಗಿ ಹೌದು ಬಿಡು ಬಿಳು ಹಿಮ್ಮುಖರಾಗಿದ್ದೆ ಹ ಅಂತು ನೋಡಿದ ಹಾಕಿ ಮಾಸೆ ಹೋಗಲಿಲ್ಲ ಇಲ್ಲ ನನ್ನ ಚಿತ್ತಮಿತ್ತಿ ಹಾಕಿ ಹೊತ್ತಿದೆ ಉಂಟು ಅವಳೇ ಉಂಟೆ ಇಲ್ಲ ಯಾಕಿಲ್ಲ ಅವಳು ಅಲಂಕೃತರಾದವಳು ಸರ್ವಾಭರಣಿ ಇವಳು ನೀರಾಭರಣ ಸುಂದರೇ ನೀರಾಭರಣ ನೀರಾಭರಣ ಏನು ಇಲ್ಲ ಅಂತ ಏ ವಿಜಯ ಹ ಹಾಗಾದ್ರೆ ಹ ಒಬ್ಬರು ಹಾಗೆ ಒಬ್ರು ಇಲ್ಲ ಒಬ್ಬರಂತೆ ಐದು ಜನ ಏಳು ಜನವರು ಇರ್ತಾರೆ ಹ ಆಮೇಲೆ ಪಾಂಡವರ ಧರ್ಮಪತಿಯಾಗಿ ಹ ಚಂದ್ರ ಕುಲವನ್ನು ಸೇರಿದಳು ಅಂದ ಮೇಲೆ ಬರುವ ಸಾಧ್ಯತೆ ಇಲ್ಲ ಚಂದ್ರ ಕುರುದ ಒಂದು ಭಾಗ್ಯ ಹಾ ಮತ್ತೆ ಮನೆ ಉಳಿಗೆ ಹಾಡಾಗಿ ಉಳಿಲಿಕ್ಕೆ ಸಾಧ್ಯತೆ ಸಾಧ್ಯತೆ ಇಲ್ಲ ಒಬ್ಬ ಇದ್ದ ಇದ್ದವರಿಗೆ ಬಿಟ್ಟು ಬರಲಿಕ್ಕೆ ಆಗುದಿಲ್ಲ ಐದ್ ಜನರಿಗೆ ಸುಖ ಇಲ್ಲ ಹಾ ಏ ಯಾರು ಕೇಳುದು ಯಾರೀ ಗೊತ್ತಿಲ್ಲ ನೋಡಿ ನಿಮ್ಮ ಅಕ್ಕನ ಸೇವೆ ಮಾಡ್ತಾ ಇದ್ದಾರೆ Sade